Khanapur ತಾಲೂಕಿನ ಕೇರವಾಡ ಗುಂಡ್ಯಾನಟ್ಟಿ ಗ್ರಾಮದಲ್ಲಿ ಫೈನಾನ್ಸ್ ಕಂಪನಿ ಸಿಬ್ಬಂದಿಗಳಿಂದ ಗೃಹಿಣಿಯರಿಗೆ ಕಿರುಕುಳ ನಿಲ್ತಾ ಇಲ್ಲ. ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ್ರು ಸಾಲ ವಸೂಲಿಗಾಗಿ ಮನೆಯೊಳಗೆ ಟಿಕಾಣಿ ಹೂಡಿದ ಫೈನಾನ್ಸ್ ಸಿಬ್ಬಂದಿಗಳು ಸಾಲ ಮರುಪಾವತಿ ಮಾಡುವಂತೆ ಬಡ ಕುಟುಂಬಗಳಿಗೆ ಬೆದರಿಕೆ ಹಾಕ್ತಾ ಇರೋ ಫೈನಾನ್ಸ್ ಕಂಪನಿಗಳು ನಾಲ್ಕು ದಿನಗಳ ಕಾಲ ಅವಕಾಶ ಕೊಡಿ ಎಂದು ಕೇಳ್ತಾ ಇಲ್ಲ. ಪೊಲೀಸರಿಗೆ ಕೇಳಿ, ಮೀಡಿಯಾದವರಿಗೂ ಹೇಳಿ ಹಣ ಕೊಡುವವರೆಗೂ ನಾವು ಮನೆ ಬಿಟ್ಟು ಕದಲುವುದಿಲ್ಲ, ಹಣ ಕೊಟ್ಟರೆ ಅಷ್ಟೇ ಹೋಗ್ತೇವೆ ಎಂದು ಫೈನಾನ್ಸ್ ಸಿಬ್ಬಂದಿಗಳ ಬಡ ಕುಟುಂಬದ ಮಹಿಳೆಯರಿಗೆ ಬೆದರಿಕೆ ಹಾಕ್ತಾ ಇದ್ದಾರೆ. ಅಲ್ಲದೆ ಬೆಳಗ್ಗೆ ಎಂಟು ಗಂಟೆಗೆ ಬರೋ ಫೈನಾನ್ಸ್ ಸಿಬ್ಬಂದಿಗಳು ರಾತ್ರಿ ಹತ್ತು ಗಂಟೆಯವರೆಗೂ ಮನೆಯಲ್ಲಿ ಠಿಕಾಣಿ ಹೂಡಿ ಬಡವರಿಗೆ ತೊಂದರೆ ನೀಡ್ತಿದ್ದಾರೆ. ನೀವು ಏನಾದರೂ ಮಾಡಿ ಹಣ ತುಂಬಲೇಬೇಕು ಎಂದು ನಿರಂತರ ಕಿರುಕುಳ ನೀಡ್ತಾ ಇದ್ದಾರೆ. ಫೈನಾನ್ಸ್ನವರ ಕಿರುಕುಳಕ್ಕೆ ನಮ್ಮ ದಾಂಪತ್ಯ ಜೀವನ ಬಿರುಕು ಮೂಡ್ತಾ ಇದೆ. ಸರ್ಕಾರದ ಆದೇಶ ಧಿಕ್ಕರಿಸಿ ಫೈನಾನ್ಸ್ನವರು ತೊಂದರೆ ಕೊಡ್ತಾ ಇದ್ದಾರೆ ಎಂದು ಮಹಿಳೆಯರು ಅಳಲನ್ನ ತೋಡಿಕೊಂಡಿದ್ದು, ಬೆಳಗಾವಿ ಜಿಲ್ಲೆಯಲ್ಲಿ ಫೈನಾನ್ಸ್ ಹಾವಳಿಗೆ ಕಡಿವಾಣ ಹಾಕುವಲ್ಲಿ ಜಿಲ್ಲಾಡಳಿತ ವಿಫಲವಾಗಿದೆಯಾ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ರಾಜಾರೋಷವಾಗಿ ಅಕ್ರಮವಾಗಿ ಮನೆ ಪ್ರವೇಶಿಸಿ ಠಿಕಾಣಿ ಹೂಡಿ ಆವಾಜ್ ಹಾಕಿದ್ರು ಸೂಕ್ತ ಕ್ರಮಕ್ಕೆ ಮುಂದಾಗದ ಜಿಲ್ಲಾಡಳಿತ ಸರ್ಕಾರದ ಆದೇಶ ಪಾಲನೆ ಮಾಡುವಲ್ಲಿ ವಿಫಲವಾಗಿದೆಯಾ? ಬೆಳಗಾವಿ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಇನ್ನು ಮೇಲಾದರೂ ಫೈನಾನ್ಸ್ಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.
ಬೇಕಾದ್
ಯಾಕೆ
ನಾ ನಾ ಮಾತಾಡ್ತಾ ಹೋಗು ಸುಮ್ಮನೆ ಬಾಳ ತಲೆ ತಿರ್ಗಾಡ್ಸ್ಕೊಬೇಡ.
ಮಾಡ್ಕೋ. ನೀನ್ ಬಾಯ್ ಮಾಡಕ್ಕೆ ಅಂದ್ರೆ ಅವ್ರು ಏನ್ ಮಾಡ್ಕೋತಿ ಮಾಡ್ಕೋ. ಕಾನೂನು ಕಾಯ್ದೆ ಕಾನೂನು ನನಗೂ ಗೊತ್ತೈತೆ,
ಸಾಲ ತಗೊಳ ಮಾತಾಡ್ಬೇಕಿದ್ದನ್ನ, ಸಾಲ ತಗೊಳ ಮಾತಾಡ್ಬೇಕಿತ್ತು ಮಾತಾಡ.
ಅಲ್ಲಲ್ಲ, ಸಾಲ
ಅಲ್ರಿ ಸರ.
ಕಾಯ್ದೆ ಕಾನೂನು ನನಗೂ ಗೊತ್ತೈತೆ.
ಸಾಲ ಅಲ್ಲ ಅಲ್ಲ.
ಸಾಲ ತಗೊಳ ಮಾತಾಡ್ರಿ.
ನೀ ಏನ್ ಮಾಡ್ಕೋತಿ
ಈಗ
ಏ ಏ
ಮಾಡ್ಕೋ. ಕೊಡಕ್ ಹೋಗಲ್ಲ,
ಸಾಲ ತಗೊಂಡ್ ಕಾಸು ಇನ್ನು
ಏ
ಕೊಡಕ್ ಹೋಗಲ್ಲ.
ಮಾತಾಡ್ರಿ, ಸರಿ ಅನ್ಸತ್ ನಿಮ್ಗಿದ?
ಏ ಗೌಡ,
ಸರಿ, ಪೊಲೀಸ್ಗೆ ಹಾಕ್ತಾನೆ ತಡಿ.
ಹಚ್ರಿ, ಕರೆಸಿ ಬಿಡ್ರಿ ಇಲ್ಲೇ.
ಏ ಗೌಡ,
ಏ ಕರ್ಕೊಂಡ್ ಹೋಗ್ಲಿ, ಕರ್ಸೇ ಬಿಡ್ರಿ. ಒಂದು ಏನಾಗತ್ತ ಆಗ್ಲದ, ಹಚ್ಚೇ ಬಿಡ್ರಿ.
ಅವ್ನ ಮ್ಯಾಗೆ ಹೋಗ್ತಾವ.
ಮೀಡಿಯಾ ಮೀಡಿಯಾದವ್ರಿಗೆ ಹಚ್ಚ ನಾನು.
ಹಾ, ಹಚ್ಚ ಬಿಡ, ಹಚ್ಚ ಬಿಡ.
ಹಚ್ಚ ಹಚ್ರಿ, ಪೊಲೀಸರು ಕರೆಸ್ರಿ,
ಮೀಡಿಯಾದವ್ರ ಬೇಕಾದಂಗ ಹಚ್ತೀನಿ.
ಏ ಏ ಗೌಡ, ಏ ಗೌಡ, ನಾ ಕುಂತೀನಿ.
ಪೊಲೀಸರು ಕರೆಸ್ರಿ, ಮೀಡಿಯಾದವ್ರು ಕರೆಸ್ರಿ. ನಾ ಇಲ್ಲೇ ಕುಂಡ್ತಾನೆ ಇವತ್ತು, ಎಲ್ಲಿ ಹೋಗಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಕುಂಡ್ತಾನೆ
ಹೋಗ ಬರ್ತೇನೆ
ಹೋಯ್ ಹೋಯ್ ಕರ್ಸ್ ಕರ್ ಕರ್ಸ್ರಿ ಕರ್ಸ್ರಿ.
ಇವತ್ತು. ಕರೆಸ್ರಿ, ಕರೆಸ್ಬೇಕು, ಇಲ್ಲ ರೊಕ್ಕ ಕಟ್ಬೇಕು ಅಷ್ಟ. ಯಾರ ಒಂದ್ ಆಗ್ಬೇಕು ಇವತ್ತು.
ಕೊಡಕ್ ಆಗುಲ್ಲ ನನಗೆ, ಏನ್ ಬೇಕಾದ ರೊಕ್ಕ.
ಇಲ್ಲ ಇಲ್ಲ ಇಲ್ಲ, ಕರೆಸ್ಬೇಕ,
ಏ ಕರ್ಸ್ರಿ ಕರ್ಸ್ರಿ ಕರ್ಸ್ರಿ
ಏ ಹೋಗ.
ಹಾ,
ಕರ್ಸಂತೇವ್ರಿ
ಕರ್ಸ್ಬೇಕಮ್ಮ. ಪೊಲೀಸರು ಕರೆಸ್ಬೇಕು ಒಂದು, ಇಲ್ಲ ನಮ್ಗೆ ರೊಕ್ಕ ಕಟ್ಬೇಕು ಅಂದ.
ಏ ಗೌಡ, ಹೋಗ. ಸರ,
ಯಾರ ಒಂದ್
ಕರ್ಸ
ನಮ್ಗೆ ಯಾವ ಆಗುಲ್ಲ.
ಆಗ್ಬೇಕು. ಇಲ್ಲ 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 ಇಲ್ಲ, ನಾವ್ ಏನು ಬೇಡ, ಅದೆಲ್ಲ ಏನು ಕಾರಣ ಬೇಡ ನಮ್ಗೆ.
ಕರ್ಸಂತೇವ್ರಿ ಅವ್ರಿ, ಕರ್ಸಂತೇವ್ರಿ ಅವ್ರಿ, ಕರ್ಸಂತೇವ್ರಿ.
ಪೊಲೀಸರು ಬರ್ಬೇಕಿಲ್ಲ, ಪೊಲೀಸರು ಬರ್ಬೇಕು, ಇಲ್ಲ ರೊಕ್ಕ ಕಟ್ಬೇಕಷ್ಟ.
ಇಲ್ಲಿ ನೋಡ್ರಿ, ನಾ
ನಾವು ಮಾತಾಡೋ ಅವಶ್ಯಕತೆ ಇಲ್ಲ.
ನಾಲ್ಕು ದಿನ ಟೈಮಿಂಗ್ ಕೇಳ್ರಿ ನೀವು.
ಇಲ್ಲ ಇಲ್ಲ, ಕೊಡಂಗಿಲ್ಲ ಕೊಡಂಗಿಲ್ಲ.
ಟೈಮಿಂಗ್ ಇಲ್ರಿ, ಒಟ್ಟ ಒಟ್ಟ ಬಿಡಂಗಿಲ್ಲ.
ನಮ್ಮನ್ನ ಬೇಕಾದ್ರೆ ಜೈಲಿಗೆ ಕರ್ಕೊಂಡು ಹೋಗ್ಲಾರ ಇವತ್ತು,
ಕರ್ಸಂತೇವ್ರಿ
ಹ್ಮ್ ಆಯ್ತು ತಗೋರಿ ಸರ್, ಕುಂದ್ರಿ ಸರ,
ಕರ್ಕೊಂಡು ಹೋಗ್ಲಾರ ನಮ್ಮನ್ನ. ಹಾ, ನಮ್ಗೆ ರೊಕ್ಕ ಬೇಕಲ್ಲ
ಕರ್ಸಂತೇವ್ರಿ ಕರ್ಸಂತೇವ್ರಿ
ನಾವ್ ಕಟ್ಟು
ಇತ್ತೀಚೆ. ಅವ್ರು ಪೊಲೀಸರು
ಕರ್ಸಂತೇವ್ರಿ.
ತಕ ಕುಂದ್ರಿ.
ಕರೆಸ್ಬೇಕು. ಕರೆಸ್ರಿ, ಕರೆಸ್ರಿ.
ಆಯ್ತು ತಗೋರಿ, ನಾವ್ ನಾವ್ ನಾಲ್ಕು ದಿವ್ಸ ಕಟ್ತಾವ್ರಿ, ನಾಲ್ಕು
ಇಲ್ಲ ಇಲ್ಲ ಇಲ್ಲ
ನಾಲ್ಕು ದಿವ್ಸಕ್ಕಂದ್ರೆ ಹೊಸ ಕಂತ
ದಿವ್ಸ.
ಇಲ್ಲ, ಕರೆಸ್ರಿ, ಕರೆಸ್ರಿ.
ಐತ್ರಿ, ಬಿಡಕ್ ಆಗಂಗಿಲ್ರಿ ಒಟ್ಟ.
ಹ್ಮ್ ಬಿಡ್ ಬಿಡ್ ಬಿಡ್.
ಅದು ಮಾಡಕ್ ಆಗಂಗಿಲ್ರಿ.
ಏನ್ ಮಾಡ ಏನ್ ಮಾಡ್ರು ಮಾಡ್ರಿ ನೋಡ್ರಿ ಸರ, ನಮಗಾರ ಗೊತ್ತಿಲ್ರಿ.
ನಮ್ಮನ್ನ ಬೇಕಾದ್ರೆ ಇಲ್ಲ ಇಲ್ಲ, ನಮ್ಮನ್ನ ಬೇಕಾದ್ರೆ ಇಲ್ಲೇ ಹಿಡ್ಸಿಕ್ರಿ, ಬೇಕಾದ್ರೆ ಜೈಲಿಗೆ ಕಳ್ಸ್ರ ನಮ್ಮನ್ನ.
ಆ, ಅದನ್ನೆಲ್ಲ ನಾವ್ ಆದ್ರೆ ಡೈರೆಕ್ಟ್ ಮಾತಾಡ್ಬೇಡ್ರಿ ಸರ, ಯಾವ ಸೆಕ್ರೆಟರಿ ಹಂಗ ಮಾತಾಡಿಲ್ರಿ.
ಹಾ, ನಮಗ್ ಕಳ್ಸ್ರಿ, ಪೊಲೀಸರು ಕರೆಸ್ರಮ್ಮ. ನಮ್ಗ್ ಗೊತ್ತಿಲ್ಲಮ್ಮ, ನಮಗ್ ಗೊತ್ತಿಲ್ಲ. ಈಗ ನೀವು ಅಲ್ರಿ ಒಂದೇ ಕಂತು ಗೊತ್ತಾಗಲ್ಲ ನಿಮಗಿದ.
ನಮಗ್ ಗೊತ್ತಾಕತ್ರಿ, ಒಂದೇ ಕಂತ ಅನ್ನೋದು ಗೊತ್ತ, ನನಗೂ ಅದು ಗೊತ್ತ್ರಿ.
ಆ ಲೋನ್ ಕೊಟ್ಟ ಕಾಸು ಒಂದೇ ಕಂತು ನಮ್ಮನ್ನ ಕುತ್ತಿಗೆ ಹೊರಗೆ ಹಾಕ್ತಾರ ಬ್ಯಾಂಕಿನವ್ರ, ಮ್ಯಾಲಿನವ್ರ.
ಅಲ್ರಿ, ಒಂದ್ಯಾಗ ತೊಂದ್ರೆ ಇಲ್ರಿ.
ನಾವು.
Prasanna Kumbar, K M M Kannada, Khanapur.